ಅನಂತ ಹಲವು ಸಾಂತ ಚಿಂತನೆಗಳು. ಬರೆದವರು ಎನ್ ಶಂಕರಪ್ಪ ತೋರಣಗಲ್ಲು. ಪ್ರಕಾಶಕರು ಕಾವ್ಯಕಲಾ ಪ್ರಕಾಶನ, ಬೆಂಗಳೂರು. ವಿಜ್ಞಾನ, ಗಣಿತ, ತತ್ವಶಾಸ್ತ್ರ ಹೀಗೆ ಮನುಷ್ಯನ ಅತ್ಯಂತ ಗಹನವಾದ ಬೌದ್ಧಿಕ ಚಟುವಟಿಕೆಗಳಲ್ಲಿ ಸೇರಿ ಹೋಗಿರುವ ಮನುಷ್ಯನ ಚಿಂತನೆಗಳಿಗೆ ಸವಾಲನ್ನು ಎಸೆದಿರುವ ಅನಂತದ ಪರಿಕಲ್ಪನೆಯನ್ನು ಕುರಿತಾದ ಈ ಕೇಳುಗ ಪುಸ್ತಕಕ್ಕೆ ಕೇಳುವ ಪುಸ್ತಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ಪುಸ್ತಕವನ್ನು ಕೇಳಿ ಗ್ರಹಿಸಬಹುದಾದಂಥ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಅವಧಿಯ ಹಲವು ಕಂತುಗಳಲ್ಲಿ ನಿಮ್ಮ ಮುಂದೆ ನಾವು ಇರಿಸುತ್ತಿದ್ದೇವೆ. ಅನಂತ ಹಲವು ಸಾಂತ ಚಿಂತನೆಗಳು ಕಂತು ಒಂದು.
ಅನಂತ ಇದು ಪಾಶ್ಚಾತ್ಯ, ಪೌರಾತ್ಯ, ಪ್ರಾಚೀನ, ಅರ್ವಾಚೀನರ ತತ್ವಶಾಸ್ತ್ರ, ವಿಜ್ಞಾನ, ತಂತ್ರಜ್ಞಾನ, ಗಣಿತಗಳಲ್ಲಿ ಬಗೆಹರಿಯದೇ ಉಳಿದ ಒಂದು ಪರಿಕಲ್ಪನೆ, ಅಂತೆಯೇ ಚಿರಂತರವಾದಂಥ ಚಿಂತನೆ. ಅನಂತ ಎಂದರೆ ಕೊನೆ ಇಲ್ಲದ್ದು. ಕೊನೆ ಇಲ್ಲದ್ದು ಯಾವುದೋ ಅದು ತಾರ್ಕಿಕವಾಗಿ ಮೊದಲಿಲ್ಲದ್ದು ಕೂಡ ಆಗಿರಬೇಕು. ಕನ್ನಡದಲ್ಲಿ ಅನಂತವನ್ನು ಇಲ್ ಕೊನೆ ಅಂತ ಕರೆಯಬಹುದು. ಅನಂತದ ಪರಿಕಲ್ಪನೆ ಹಾಗೂ ಇಂದಿನವರೆಗೆ ಸಾಗಿ ಬಂದಿರುವ ಹಾಗೆ ಮುಂದೆ ಸಾಗಲಿರುವ ಚಿಂತನೆಗಳು ದೇಶ, ಕಾಲ, ದ್ರವ್ಯ, ಸಂಖ್ಯೆಗಳಲ್ಲಿ ಹರಡಿ ಹೋಗಿವೆ. ನಿಗೂಢವೆನಿಸುವ ಅಮಾವಾಸ್ಯೆಯ ರಾತ್ರಿಯಲ್ಲಿ ದಟ್ಟೈಸಿದ ನಕ್ಷತ್ರ ಲೋಕಗಳ ಕಡೆ ದಿಟ್ಟೆ ಹರಿಸಿದ ಮಾನವನನ್ನ ನಿಬ್ಬೆರಗಾಗಿಸುವಂತೆ ಬಾನಂಗಳದಲ್ಲಿ ಹರಡಿರುವ ಅಸಂಖ್ಯವಾದ ತಾರೆಗಳು, ತಾರೆಗಳನ್ನು ಒಳಗೊಂಡಿರುವ ಬಾನು, ಅದರ ವಿಸ್ತಾರದ ಚಿಂತನೆ ಕೆಲಕ್ಷಣ ವಿಶ್ವದ ವಿಸ್ತಾರದ ಅನಂತದ ಕೆರೆಗೆ ಇಳಿಯುತ್ತೆ. ಈ ಭೂಮಿ, ಈ ಭೂಮಿಯ ತವರಾದ ಸೌರಮಂಡಲ, ಸೌರಮಂಡಲಕ್ಕೆ ನೆಲೆಯಾದ ಆಕಾಶಗಂಗೆ, ಅಂತಹ ಸಹಸ್ರ ಇನ್ನಿತರ ಬ್ರಹ್ಮಾಂಡಗಳ ನೀಹಾರಿಕೆಗಳ ಅಸ್ತಿತ್ವ, ಅವುಗಳ ಹುಟ್ಟು ಸಾವು, ಕಾಲದ ಅನಂತತೆಯೆಡೆಗೆಳೆದರೆ ಅಚ್ಚರಿಯೇನಿಲ್ಲ. ಕಾಲದೇಶಗಳಿಂದ ಪ್ರಾರಂಭವಾಗುವ ಈ ಅನಂತದ ಚಿಂತನೆ ಮೊದಲಿಗೆ ತತ್ವಶಾಸ್ತ್ರವನ್ನು ಕೆಣಕಿರಬೇಕು. ಮಾನವನ ಜೀವನದ ವಿಕಾಸವೆಂದರೆ ಒಂದು ರೀತಿಯಲ್ಲಿ ಅವನ ಗಣಿತ ಪ್ರಪಂಚದ ಅದರೊಂದಿಗೆ ಅನುಷಂಗಿಕವಾಗಿ ಜೋಡಿಸಿಕೊಂಡಿರುವ, ಮಿಳಿತಗೊಂಡಿರುವ ವಿಜ್ಞಾನದ ಬೆಳವಣಿಗೆ ಎಂದರೂ ತಪ್ಪೇನಿಲ್ಲ. ಗಣಿತ ಪ್ರಪಂಚದಲ್ಲಿ ಸಂಖ್ಯೆಗಳ ಕೊನೆಯ ಮಿತಿಯನ್ನು ಗುರುತಿಸಲು ಹೊರಟ ಧೀರ ಗಣಿತಜ್ಞ ಒಂದು ಹಂತದಲ್ಲಿ ಅನಂತತೆಗೆ ಶರಣಾಗುವ ಅನಿವಾರ್ಯತೆ ಒದಗಿ ಬರುತ್ತದೆ. ಈ ಬಗೆಯ ಅನಿವಾರ್ಯತೆಯನ್ನು ಎದುರಿಸಲು ಹೊರಟ ಗಣಿತಜ್ಞನು ಆಯ್ದುಕೊಂಡ ವಿಧಿವಿಧಾನಗಳನ್ನು ನಾವು ಮುಂದಿನ ಭಾಗಗಳಲ್ಲಿ ನೋಡೋಣ.
ವಿಶ್ವದ ವಯಸ್ಸಿಗೆ ಹೋಲಿಸಿದಂತೆ ನಮಗಿರುವ ಜೀವಿತಾವಧಿ, ವಿಶ್ವದ ವೈಶಾಲ್ಯಕ್ಕೆ ಹೋಲಿಸಿದಂತೆ ನಾವು ಬಲ್ಲ ದೇಶ ಆತ್ಯಂತಿಕ ಪರಿಮಿತವೆನಿಸುತ್ತವೆ. ಇಂತಹ ಸಂದರ್ಭದಲ್ಲಿ ನಾವು ಹಲವಾರು ಬಗೆಯ ಅನಂತಗಳಿಗೆ ಮನಸ್ಸನ್ನು ಒಡ್ಡಿಕೊಳ್ಳಬೇಕಾಗುತ್ತದೆ. ಉದಾಹರಣೆಗೆ ಹೇಳುವುದಾದರೆ, ಕಾಲ ಮುಂದೆ ಸಾಗುತ್ತಲೇ ಇದೆ ಎಂದು ಭಾವಿಸೋಣ. ದೇಶವನ್ನು ಅಂದರೆ ಇಲ್ಲಿ ದೇಶವೆಂದರೆ ಅಸ್ತಿತ್ವಕ್ಕೆ ಅವಕಾಶ ನೀಡುವ ಆಕಾಶ, ಸ್ಥಳ ಅಥವಾ ವಿಶ್ವ ಎಂದು ಅರ್ಥ. ಅನಂತ ಬಿಂದುಗಳಿಂದ ಆಗಿದೆ ಅಂತಲೂ, ಹಾಗೆಯೇ ತಾರ್ಕಿಕವಾಗಿ ರೇಖೆಯೊಂದನ್ನು ಅನಂತ ಬಿಂದುಗಳು ಆಗಿಂತ ಹಾಗೆಯೇ ತಾರ್ಕಿಕವಾಗಿ ರೇಖೆಯೊಂದನ್ನು ಅನಂತ ಬಿಂದುಗಳಿಂದ ಆಗಿದೆ ಅಂತಲೂ ಸಾಧಿಸಬಹುದು. ದೇಶ, ಕಾಲ ಅಥವಾ ಬಿಂದುವಿನಿಂದ ಆದ ರೇಖೆಯ ಗೀಟಿನ ಅನಂತತೆ ವಾಸ್ತವಿಕ ದೃಷ್ಟಿಯಲ್ಲಿ ಅನಂತಗಳೆಂದು ಕಾಣಿಸವು. ದೇಶ, ಕಾಲ, ರೇಖೆ ಅಥವಾ ಸಂಖ್ಯೆ ಈ ಬಗೆಯಲ್ಲಿ ಯಾವುದೇ ಭೌತ ಅಥವಾ ಅಭೌತ ಚಿಂತನೆಯಾಗಿರಲಿ, ಅದರಲ್ಲಿನ ಅನಂತತೆಯನ್ನು ನಾವು ಅರಿಯಲು ಹೊರಡದೇ ಇದ್ದಲ್ಲಿ ಅದು ಸಾಂತ ಎಂದಾಗುತ್ತದೆ. ಸ ಸಾಂತ ಎಂದರೆ ಸ ಅಂತ, ಪರಿಮಿತಿ, ಅಂತ್ಯವುಳ್ಳದ್ದು, ಕೊನೆಯುಳ್ಳದ್ದು ಎಂದು ಅರ್ಥ. ಹೀಗಾಗಿ ಅದು ವಾಸ್ತವಿಕ ಅನಂತವಲ್ಲ, ಅದರಲ್ಲಿನ ಅನಂತ ಅಂತರ್ಗತವಾದುದು. ಆದ್ದರಿಂದ ಅನಂತವನ್ನು ವಾಸ್ತವಿಕ ಅನಂತ ಹಾಗೂ ಅಂತರ್ಗತ ಅನಂತವೆಂದು ಎರಡು ಬಗೆಗಳಾಗಿ ಅನುಕೂಲಕ್ಕಾಗಿ ಗುರುತಿಸಬಹುದು. ಭಾರತೀಯ ತತ್ವಶಾಸ್ತ್ರದ ಹಾಗೂ ದರ್ಶನಗಳ ಗುರಿ ಈ ವಿಶ್ವದ ಭೌತಿಕ ಹಾಗೂ ಮಾನಸಿಕ ಪ್ರಪಂಚದ ಅಂತಿಮ ಸಾಕ್ಷಾತ್ಕಾರವಲ್ಲದೆ ಬೇರಲ್ಲ. ಅಂತಿಮ ಪರಮತತ್ವದ ಅನ್ವೇಷಣೆ ಹಾಗೂ ವಿವರಣೆ ಸಾಮಾನ್ಯವಾಗಿ ಅನಂತ ವಿಶಾಲವಾದುದರ ಕಡೆಗೆ ದೇಶದ ದೃಷ್ಟಿಯಲ್ಲಿ ವ್ಯಾಪಕತೆಯಾಗಿಯೂ ಹಾಗೂ ಅನಂತ ಶಾಶ್ವತವಾದರ ಕಡೆಗೆ ಕಾಲದ ದೃಷ್ಟಿಯಿಂದ ಸಾಗುತ್ತದೆ. ಅನಂತವೆನಿಸುವುದನ್ನು ವಿಮರ್ಶೆಗೆ ಒಳಪಡಿಸಿದಂತೆಲ್ಲ ಅದರ ಹಲವು ನೆಲೆಗಳು, ಬಗೆಗಳು ಅನಾವರಣಗೊಳ್ಳುತ್ತಾ ಹೋಗುತ್ತವೆ. ಕಡಲ ತಡಿಯಲ್ಲಿರುವ ಮರಳಿನ ಕಣಗಳೆಷ್ಟು ಎನ್ನುವ ಪ್ರಶ್ನೆಗೆ ಅನಂತ ಎನ್ನುವುದು ಮೊದಲ ನೋಟಕ್ಕೆ ಸಹಜ ಎನಿಸುತ್ತದೆ. ಆದರೆ ಈ ಅನಂತವನ್ನು ಸ್ವಲ್ಪ ನಿರ್ದಿಷ್ಟವಾಗಿ ಅರಿಯಲು ಯತ್ನಿಸ ಹೋದಂತೆ ಅನಂತಮುಖಿಯಾಗುತ್ತದೆ. ಅನಂತ ಎಂದು ಕರೆಯಬಹುದಾದ ಹಲವು ನಿರ್ದಿಷ್ಟ ಸಂದರ್ಭಗಳನ್ನು ಒಂಬತ್ತನೇ ಶತಮಾನದಲ್ಲಿ ಬರೆಯಲಾದ ಷಟ್ಖಂಡಾಗಮ ಎನ್ನುವ ಜೈನ ಗ್ರಂಥದ ಧವಳಾ ವ್ಯಾಖ್ಯಾನ ಹೆಸರಿನ ಟೀಕೆ ಸುಸಂಬದ್ಧವಾಗಿ ಪಟ್ಟಿ ಮಾಡಿದೆ. ನಾಮಾನಂತ, ಸ್ಥಾಪನಾನಂತ, ದ್ರವ್ಯಾನಂತ, ಗಣನಾನಂತ, ಅಪ್ರೇಷಿಕಾನಂತ, ಏಕಾನಂತ, ಉಭಯಾನಂತ, ವಿಸ್ತಾರಾನಂತ, ಸರ್ವಾನಂತ, ಭಾವಾನಂತ, ಶಾಶ್ವತಾನಂತ, ಹೀಗೆ ಹನ್ನೊಂದು ಅನಂತಗಳ ಸ್ಥೂಲ ವ್ಯಾಖ್ಯಾನ ದೊರೆಯುತ್ತದೆ. ಕಡಲ ತಡಿಯಲ್ಲಿರುವ ಮಣ ಮರಳಿನ ಕಣಗಳೆಷ್ಟು ಎಂದಾಗ ಅನಂತ ಎನ್ನುವುದು ನಾಮಾನಂತ. ಸಾಮಾನ್ಯ ಅರ್ಥದಲ್ಲಿ ವಿಪುಲ ಎನ್ನುವುದಕ್ಕೆ ಸರಿಸಮಾನವಾದ ಹೇಳಿಕೆ ಇದು. ಸ್ಥಾಪನಾನಂತವೂ ಸಹ ನಿಜವಾದ ಅನಂತವಲ್ಲ. ಒಂದು ವಸ್ತುವಿಗೆ ಸೇರಿಸಿದಂತೆ ಅಧ್ಯಾರೋಪಿಸಿದಾಗ ಅಥವಾ ಸಂಬಂಧ ಕಲ್ಪಿಸಿದಾಗ ದೊರಕುವಂತಹುದು ಇದು.
ಅನಂತದ ಅರಿವಿದೆ, ಆದರೆ ಅದು ಬಳಕೆಗೆಲ್ಲ ಎನ್ನುವಂತಹುದು ದ್ರವ್ಯಾನಂತ. ಇದು ಅಂತರ್ಗತ ಅನಂತದಂತಹುದು. ಗಣನಾನಂತ ಗಣಿತದ ನಿಜವಾದ ಅನಂತವಿದು. ಸಂಖ್ಯೆಗಳ ಅಂತಿಮ ಕೊನೆ, ಸಂಖ್ಯೆಯೊಂದರ ಅಂತಿಮ ಹೇಳಿಕೆ, ವಿಶ್ವದಲ್ಲಿರುವ ಬಿಂದುಗಳೆಲ್ಲವೂ ಸಂಖ್ಯಾರೂಪದಲ್ಲಿ ಅರುಹಿದಾಗ ದೊರೆಯಬಹುದಾದ ಕುರುಹು ಸಹ ಗಣನಾನಂತದ ಸಾಲಿಗೆ ಸೇರುತ್ತದೆ. ದ್ರವ್ಯ, ದೇಶ ಅಥವಾ ಕಾಲವನ್ನು ಅತಿ ಸೂಕ್ಷ್ಮತಮವಾಗಿ ಹೇಳುತ್ತಾ ಹೋಗೋಣ. ಆಗ ಅದರ ಅಂತಿಮ ಕೊನೆಯಲ್ಲಿ ದಕ್ಕುವ ಸೂಕ್ಷ್ಮಾತಿ ಸೂಕ್ಷ್ಮವೇ ಅಪ್ರದೇಶಿಕಾನಂತ. ಪ್ರದೇಶವನ್ನು ಆಕ್ರಮಿಸದ ಸ್ಥಾನ ಮಾತ್ರ ಇರುವುದೆಂದು ಭಾವಿಸಿರುವ ಪರಮ ಬಿಂದುವೇ ಅಪ್ರದೇಶಿಕ ಅನಂತದ ಪ್ರತಿನಿಧಿ. ಇದನ್ನು ಸಾರ್ವತ್ರಿಕಗೊಳಿಸಿ ನಾವು ಸೂಕ್ಷ್ಮಾನಂತ ಎಂದು ಕರೆಯಬಹುದು. ಬಿಂದು ಅಪ್ರದೇಶಿಕಾನಂತದ ಪ್ರತಿನಿಧಿ ಎಂದು ತಾತ್ವಿಕವಾಗಿ ನಾವು ಒಪ್ಪುತ್ತೇವೆ. ಹಾಗೂ ರೇಖೆಯೊಂದು ಅನಂತ ಸರಣಿಯ ಬಿಂದುಗಳಲ್ಲದೆ ಬೇರೆಯಲ್ಲ. ಈ ಹೇಳಿಕೆಯು ಒಪ್ಪಿದ ಅಂಶವೇ. ಅನಂತ ಉದ್ದದ ರೇಖೆಯೊಂದನ್ನು ನಾವು ಕಲ್ಪಿಸಿಕೊಳ್ಳೋಣ. ಇಂತಹ ರೇಖೆಯೊಂದರ ಯಾವುದೇ ಬಿಂದುವಿನಲ್ಲಿ ನಿಂತು ಒಂದೇ ದಿಕ್ಕಿನಲ್ಲಿ ನೋಡಿದಾಗ ಲಭ್ಯವಾಗುವುದೇ ಏಕಾನಂತ. ಈ ಬಿಂದುವಿನ ಎರಡೂ ದಿಕ್ಕಿಗೆ ನೋಡಿದಾಗ ದೊರೆಯುವುದೇ ಉಭಯಾನಂತ. ಉಭಯಾನಂತ ಈ ಸಮಗ್ರ ವಿಶ್ವವನ್ನು, ಅದರ ಸಮಗ್ರ ಸಂಭವನೀಯ ಆಯಾಮಗಳನ್ನು, ದೇಶ ದ್ರವ್ಯ ಕಾಲಗಳನ್ನು ಹೊಂದಿರುವ ಅನಂತವೇ ಸರ್ವಾನಂತ. ಎಲ್ಲ ಬಗೆಯ ಅನಂತಗಳನ್ನು ಒಳಗೊಂಡ ಅನಂತವೇ ಇದು. ಒಮ್ಮೆ ಕಣ್ಣು ಮುಚ್ಚಿ ಈ ವಿಶ್ವದ ವಿಸ್ತಾರದ ಅರಿವನ್ನು ಮಾನಸಿಕವಾಗಿ ಹಿಗ್ಗಿಸುತ್ತಾ ಹೋಗಿ. ಅದರಂತೆ ರೇಖೆ ಒಂದರಲ್ಲಿನ ಬಿಂದುಗಳನ್ನು ತಿಳಿಯಲು ಯತ್ನಿಸಿ, ಸಂಖ್ಯೆಗಳನ್ನು ಎಣಿಸುತ್ತಾ ಸಾಗಿ ಗಣನಾನಂತವನ್ನು ಹಿಡಿಯಲು ಪ್ರಯತ್ನಿಸಿರಿ. ಅಂತಹ ಪ್ರಯತ್ನದಲ್ಲಿ ಒಮ್ಮೆಗೆ ಇಡೀ ಚಿಂತನೆಯೇ ಅನಂತವೆಂದು ಗೋಚರಿಸಿ ಪಕ್ಕನೆ ಮಾಯವಾಗುತ್ತದೆ. ಇಂತಹ ಅನಂತವೇ ಭಾವಾನಂತ. ಪರಸ್ಪರ ಲಂಬ ದಿಕ್ಕಿನಲ್ಲಿರುವ ಎರಡು ಅನಂತ ರೇಖೆಗಳಿಂದ ನಿರ್ಮಿತಗೊಂಡ ಕ್ಷೇತ್ರವೇ ವಿಸ್ತಾರಾನಂತ. ದೇಶ, ಕಾಲ, ದ್ರವ್ಯ, ವಿಶ್ವ, ಸಂಖ್ಯೆ, ಮನಸ್ಸು ಈ ಬಗೆಯ ಯಾವುದಕ್ಕೂ ಸೇರದ ಪರಿಶುದ್ಧ ಸ್ಥಿತಿಯಲ್ಲಿರುವ ನಿರಪೇಕ್ಷವೇ ಶಾಶ್ವತಾನಂತ. ಭಾರತೀಯ ದರ್ಶನಿಕರು ಮಾಡಿದ ಈ ಪಟ್ಟಿ ಪರಿಪೂರ್ಣವಾದುದೇನೂ ಅಲ್ಲ. ಅವರು ಒಂದೇ ಅನಂತವನ್ನು ಹಲವು ನಿಟ್ಟಿನಲ್ಲಿ ನೋಡಿ ಬೇರೆ ಬೇರೆ ಹೆಸರುಗಳನ್ನು ಕೊಟ್ಟಿರುವುದು ಓದುಗರಿಗೆ ಈಗಾಗಲೇ ಮನದಟ್ಟಾಗಿರಬಹುದು. ಪ್ರಾಚೀನ ಪಾಶ್ಚಾತ್ಯರಲ್ಲಿಯೂ ಅನಂತದ ಬಗೆಗಿನ ಚಿಂತನೆಗಳು ಹಲವು ದಿಶೆಗಳಿಗೆ ಹರಡಿ ಹಂಚಿ ಹೋಗಿದ್ದವು. ವಿಜ್ಞಾನ ವಿಖ್ಯಾತ ತತ್ವಜ್ಞಾನಿಯಾಗಿದ್ದ ಪೈಥಾಗೊರಸ್ ಈ ವಿಶ್ವದಲ್ಲಿ ಅನಂತ ಎನ್ನುವುದೇ ಇಲ್ಲ, ಎಲ್ಲವನ್ನು ಶಾಂತ ಪೂರ್ಣಾಂಕಗಳ ಎಂದರೆ ಇಂಟೀಜರ್ಗಳ ಜೋಡಣೆಯೊಂದಿಗೆ ಪ್ರತಿನಿಧಿಸಬಹುದೆಂದು ನಂಬಿದ್ದನು. ಈ ವಿಶ್ವದ ಪೂರ್ಣ ಸತ್ಯ ಖಚಿತ ಹಾಗೂ ಶಾಂತ, ಇದು ಅವನ ದೃಢ ನಿಲುವು ಆಗಿದ್ದಿತು. ಆದರೆ ಎಲ್ಲ ಜನಾಂಗಗಳು, ಬಹುತೇಕ ಚಿಂತಕರು ಇದಕ್ಕೆ ವಿರುದ್ಧವಾದ ನಿಲುವನ್ನು ತಳೆದಿದ್ದಾರೆ.
ಇನ್ನೊಬ್ಬ ಗಣಿತಜ್ಞ ಹಾಗೂ ದಾರ್ಶನಿಕನಾದ ಅರಿಸ್ಟಾಟಲ್ ಸಂಖ್ಯೆಗಳು ಒಂದು ದೃಷ್ಟಿಯಲ್ಲಿ ಅನಂತವಾಗಿದ್ದರೂ ಇನ್ನೊಂದು ದೃಷ್ಟಿಯಲ್ಲಿ ಸಾಂತವೆಂದು ಪ್ರಚುರಗೊಳಿಸಿದ್ದನು. ಯಾವುದೇ ಅಂತಿಮ ದೊಡ್ಡ ಸಂಖ್ಯೆ ಇರದೇ ಇರುವುದರಿಂದ ಸಂಖ್ಯೆಗಳ ಅನಂತ ಎನ್ನುವುದು ಪೂರ್ಣಗೊಂಡ ಖಚಿತತೆ ಅಲ್ಲ. ಆದ್ದರಿಂದ ಅನಂತ ಎನ್ನುವುದು ಸಂಭವನೀಯ ಸತ್ಯವೇ ಹೊರತು ಅರಿವಿನ ಅನಿರ್ದಿಷ್ಟತೆಯಲ್ಲ ಎನ್ನುವುದು ಆತನ ತರ್ಕವಾಗಿದ್ದಿತು. ಮಧ್ಯಯುಗೀನ ಗಣಿತಜ್ಞರ ತತ್ವಜ್ಞಾನಿಗಳ ನಿಲುವು ಪ್ರಾಚೀನರ ನಿಲುವಿಗಿಂತ ಹೆಚ್ಚು ಬೇರೆಯಾದುದಲ್ಲ. ಅವರು ವಾಸ್ತವಿಕ ಕಾರ್ಯಗಳಿಗೆ ಅನಂತದ ಅಗತ್ಯ ಇಲ್ಲವೆಂದು ನಂಬಿದ್ದರು. ಗ್ರೀಕ್ ಹಾಗೂ ರೋಮನಿನ ದಾರ್ಶ ಗ್ರೀಕ್ ಹಾಗೂ ರೋಮ್ನ ದಾರ್ಶನಿಕರು ಗಣಿತರು ಗ್ರೀಕ್ ಹಾಗೂ ರೋಮ್ನ ದಾರ್ಶನಿಕರು ಗಣಿತಜ್ಞರು ಆಗಿದ್ದುದು ಒಂದು ವಿಶೇಷ. ಭಾರತೀಯರಲ್ಲಿ ತತ್ವಶಾಸ್ತ್ರ ಗಣಿತಗಳು ಒಟ್ಟುಗೂಡಿದ್ದು ಮೇಳೈಸಿದ್ದು ಬಹು ಅಲ್ಪ, ಇಲ್ಲವೇ ಎನ್ನುವಷ್ಟು ಅಪರೂಪ. ಭಾರತೀಯ ಗಣಿತಜ್ಞರು ಸಂಖ್ಯೆಗಳ ಮೇಲೆ ಅಭಿಕರ್ಮಕಗಳನ್ನು ಬಳಸಲು ಹೋಗಿ ಅನಂತದ ಸಮಸ್ಯೆಯನ್ನು ಎದುರಿಸಬೇಕಾಯಿತು. ಹನ್ನೆರಡನೇ ಶತಮಾನದ ಗಣಿತಜ್ಞನಾದ ಭಾಸ್ಕರ ಒಂದು ಪರಿಮಿತ ಪರಿಮಾಣವನ್ನು ಸೊನ್ನೆಯಿಂದ ಭಾಗಿಸಿದಾಗ ಕಹರ ದೊರೆಯುವುದೆಂದು ನಿರ್ಧರಿಸಿದನು. ಅನಂತ ರಾಶಿಯ ಪಾರಿಭಾಷಿಕ ಪದವಾಗಿ ಕಹರ ಬಳಕೆಯಾಗಿದೆ. ಅನಂತಕ್ಕೆ ಪರಿಮಿತ ಸಂಖ್ಯೆಯನ್ನು ಕೂಡಿದರೆ ಅನಂತ ದಕ್ಕುತ್ತದೆ. ಅನಂತದಿಂದ ಪರಿಮಿತ ಸಂಖ್ಯೆಯನ್ನು ಕಳೆದರೆ ಅನಂತವೇ ಉಳಿಯುತ್ತದೆ. ಈ ಬಗೆಯ ಗಣಿತದ ಸೂತ್ರಗಳನ್ನು ಭಾಸ್ಕರಾಚಾರ್ಯ ರೂಪಿಸಿದ್ದನು. ಈ ಸೂತ್ರಗಳು ಆಧುನಿಕ ಗಣಿತ ಒಪ್ಪಿದ ರೀತಿಯಲ್ಲಿಯೇ ಇವೆ. ಸಂಖ್ಯೆಗಳಿನ ಅನ ಸಂಖ್ಯೆಗಳಲ್ಲಿನ ಅನಂತ ಹಾಗೂ ಅಂತಹ ಅನಂತದಲ್ಲಿರುವ ವಿರೋಧಾಭಾಸ ಅಥವಾ ಅಸಂಗತತೆಗಳು ಪ್ರಾಚೀನ ಗಣಿತಜ್ಞರಿಗೆ ತಿಳಿದಿದ್ದವು. ಸಂಖ್ಯೆಗಳು ಸರಿ ಬೆಸ ಸಂಖ್ಯೆಗಳ ಅನಂತ ಸರಣಿ ಎನ್ನುವುದು ಹೊರನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗುವ ಸಂಗತಿ. ಈ ಸರಣಿಯಲ್ಲಿ ಸರಿ ಬೆಸ ಸಂಖ್ಯೆಗಳನ್ನು ನಾವು ಬೇರ್ಪಡಿಸಿ ಬರೆಯಬಹುದು. ಆಗ ಅನಂತ ಸರಣಿಯ ಬೆಸ ಸಂಖ್ಯೆಗಳು ಅವುಗಳಿಗೆ ಹೊಂದಾಣಿಕೆಯಾಗುವಂತೆ ಅನಂತ ಸಂಖ್ಯೆಯ ಸರಿ ಸಂಖ್ಯೆಗಳು ಇರಬೇಕಷ್ಟೇ. ಆಗ ಒಂದು ಅನಂತ ಎರಡು ಅನಂತವಾಗುವ ಅಸಂಗತತೆಯನ್ನು ಎದುರಿಸಬೇಕು. ಇದರಂತೆ ಅನಂತ ಸರಣಿಯ ಸಂಖ್ಯೆಗಳಲ್ಲಿ ಪ್ರತಿಯೊಂದಕ್ಕೂ ಒಂದು ವರ್ಗವಿದೆ. ಈ ವರ್ಗಗಳಿಗೂ ವರ್ಗಗಳಿವೆ. ಹೀಗೆ ಅನಂತ ವರ್ಗಗಳು ಅನಂತ ಹಂತದ ವರ್ಗಗಳೂ ಇವೆ. ಹಾಗಾಗಿ ಒಂದು ಅನಂತ ಅನಂತ ಅನಂತಗಳಿಗೆ ಕಾರಣವಾಗುವ ಅಪರಿಹಾರ್ಯ ಸ್ಥಿತಿ ಇದು. ಬೇರೆ ಬಗೆಯಲ್ಲಿ ಹೇಳುವುದಾದರೆ ಎಲ್ಲ ಸಂಖ್ಯೆಗಳ ಅನಂತ ಬೆಸ ಸಂಖ್ಯೆಗಳ ಅನಂತಕ್ಕಿಂತ ದೊಡ್ಡದು ಎಂದಾಗುತ್ತದೆ. ಇವೆಲ್ಲವುಗಳ ಅರ್ಥವೆಂದರೆ ಸಾಮಾನ್ಯ ಗಣಿತದ ಕೂಡಿಸು, ಭಾಗಿಸು, ಗುಣಿಸು, ಕಳೆಯುವಂತಹ ಅಭಿಕರ್ಮಗಳು ಅನಂತಕ್ಕೆ ಅನ್ವಯ ಆಗುವುದಿಲ್ಲ. ಆಧುನಿಕ ಕಾಲದ ವಿಶ್ವವಿಖ್ಯಾತನಾದ ಗಣಿತಜ್ಞ ಹಾಗೂ ದಾರ್ಶನಿಕನಾದ ಜಾರ್ಜ್ ಕ್ಯಾಂಟರ್ ಹತ್ತೊಂಬತ್ತನೇ ಶತಮಾನದ ಅಂತ್ಯಭಾಗದಲ್ಲಿ ಅನಂತ ಒಂದಲ್ಲ, ಅದು ಹಲವು ಹಂತ ಹಾಗೂ ಹಲವು ಸ್ತರಗಳಲ್ಲಿ ಇದೆ ಎಂದು ಸಾಧಿಸಿ ತೋರಿಸಿದ್ದಾನೆ. ಇರುವುದೊಂದೇ ಅನಂತ, ಅದೊಂದು ಮರೀಚಿಕೆ ಎನ್ನುವ ಪೂರ್ವ ಸಂಪ್ರದಾಯವಾದಿಗಳಿಗಿಂತ ಹೊರಗೆ ನಿಲ್ಲುವಂತಹ ಸಾಧನೆ ಇದು.
ನಿರಪೇಕ್ಷ ಅನಂತ ಇರುವುದು ಅದು ನಿರಪೇಕ್ಷ ಅನಂತ ಇರುವುದೊಂದೇ ಅದು ಮರೀಚಿಕೆ ಎಂದು ಕ್ಯಾಂಟರ್ ತತ್ವಶಃ ಒಪ್ಪಿದರೂ ಅದಕ್ಕಿಂತಲೂ ಕೆಳಸ್ತರದ ಹಲವು ಅನಂತಗಳತ್ತ ಗಮನ ಹರಿಸಿರುವುದನ್ನು ಮುಂದಿನ ಪುಟಗಳಲ್ಲಿ ನಾವು ತಿಳಿಯಬಹುದು. ಗಣಿತದ ಅಭಿಕರ್ಮಗಳು ಅನಂತದ ಮೇಲೆ ಅನ್ವಯವಾಗುವುದಿಲ್ಲ ಎಂದು ಹೇಳಿದಷ್ಟು ಸುಲಭವಾಗಿ ಅನಂತದ ಸ್ವರೂಪವನ್ನು ತಿಳಿಸಲು ಆಗುವುದಿಲ್ಲ. ಚರ್ಚೆಗೆ ನಾವು ಸಂಖ್ಯೆಗಳ ಸರಣಿಯನ್ನೇ ಪರಿಗಣಿಸೋಣ. ಸಂಖ್ಯೆಗಳ ಅಂತಿಮ ಕೊನೆ ಅನಂತವೆಂದು ಸಾರಿದ್ದೇವೆ. ಈಗ ಅನಂತ ಸಮವೇ ಬೆಸವೇ ಎನ್ನುವ ಪ್ರಶ್ನೆ ಏಳುತ್ತದೆ. ಅದನ್ನು ಬೆಸ ಎಂದರೆ ಅದು ಅನಂತವಲ್ಲ. ಏಕೆಂದರೆ ನಾವು ಬೆಸ ಎಂದು ತಿಳಿದಿರುವ ಅನಂತಕ್ಕೆ ಮತ್ತೊಂದು ಸಂಖ್ಯೆಯನ್ನು ಕೂಡಿಸಿ ಸಮಸಂಖ್ಯೆಯಾಗಿಸಬಹುದು. ಅದರಂತೆ ಅದು ಸಮವಾಗಿದ್ದರೆ ಬೆಸವಾಗಿಸಬಹುದು. ಇದರ ಒಟ್ಟು ಅರ್ಥವೆಂದರೆ ಅನಂತ ಅದರ ಕೆಳಗಿನ ಸಂಖ್ಯೆಗಿಂತ ಬೇರೆಯಾದುದು. ಅದು ಸಮವಲ್ಲ, ಅದು ಬೆಸವಲ್ಲ, ಹಾಗೂ ನೈಜ ಅರ್ಥದಲ್ಲಿ ಅದು ಸಂಖ್ಯೆಯೇ ಅಲ್ಲ. ಸಂಖ್ಯೆಗಳ ಯಾವ ಸ್ವಭಾವ, ಗುಣ, ಲಕ್ಷಣಗಳು ಅದಕ್ಕಿಲ್ಲ. ಆದರೂ ಅದು ಸಂಖ್ಯಾ ಸರಣಿಯ ಅಂತಿಮ ಕೊನೆ. ಅನಂತದ ಮೇಲೆ ತಿಳಿಸಿದ ಸ್ವರೂಪದ ವಿವರವನ್ನು ರಂಜನೀಯವಾಗಿ ಸ್ವಲ್ಪ ಬೇರೆಯ ರೀತಿಯಲ್ಲಿ ನೋಡಬಹುದು. ಎಂದೆಂದಿಗೂ ಹಾಳಾಗದ, ದುರಸ್ತಿ ಬೇಡದ, ಸದಾ ಸೇವೆಯಲ್ಲಿ ಇರಬಲ್ಲ ವಿದ್ಯುತ್ ದೀಪವೊಂದು ಇದೆ ಎಂದು ಭಾವಿಸಿರಿ. ಈ ವಿದ್ಯುತ್ ದೀಪಕ್ಕೆ ಅದೇ ದಕ್ಷತೆಯ ಅದುಮುಗುಂಡಿ ಇರಲಿ. ಮೊದಲ ದಿನ ಈ ದೀಪ ಹೊತ್ತಿರಲಿ. ದೀಪ ಹೊತ್ತಿದ್ದರೆ ಆರಿಸುವ, ಆರಿದ್ದರೆ ಹೊತ್ತಿಸುವ ಕಾರ್ಯವನ್ನು ಸಾವಿರದ ಮುಪ್ಪಿರದ ಹಸಿವು ಭಯ ಬಯಕೆಗಳಿರದ ಚಿರಂಜೀವಿ ಒಬ್ಬನಿಗೆ ನಾವು ವಹಿಸೋಣ. ಮೊದಲ ದಿನ ದೀಪ ಹೊತ್ತಿದ್ದರೆ ನಮ್ಮ ಚಿರಂಜೀವಿ ಆರಿಸುತ್ತಾನೆ. ಎರಡನೆಯ ಬೆಳಗ್ಗೆ ದೀಪ ಆರಿದ್ದನ್ನು ನೋಡಿ ಹೊತ್ತಿಸುತ್ತಾನೆ. ಇದೊಂದು ಇದೊಂದೇ ಅವನ ಜೀವಿತದ ಪರಮಗುರಿ. ದೀಪ ಆರಿದ ಸ್ಥಿತಿಯನ್ನು ಮೈನಸ್ ಒಂದರಿಂದಲೂ ಹೊತ್ತಿರುವ ಸ್ಥಿತಿಯನ್ನು ಪ್ಲಸ್ ಒಂದರಿಂದಲೂ ಪ್ರತಿನಿಧಿಸಬಹುದು. ಆಗ ನಾವು ದೀಪದ ಸ್ಥಿತಿಯನ್ನು ಮೈನಸ್ ಒಂದು ಪ್ಲಸ್ ಒಂದು ಮೈನಸ್ ಒಂದು ಪ್ಲಸ್ ಒಂದು ಎನ್ನುವ ಸಂಖ್ಯೆಗಳ ಸರಣಿಯಲ್ಲಿ ಸೂಚಿಸಬಹುದು. ಯಾವ ದಿನ ದೀಪ ಹೊತ್ತಿದೆಯೋ ಅಥವಾ ಆರಿದೆಯೋ ಎನ್ನುವುದನ್ನು ನಾವು ಸರಣಿಯ ಮೊತ್ತದಿಂದ ನಿರ್ಧರಿಸಬಹುದು. ಸರಣಿಯ ಮೊತ್ತ ಮೈನಸ್ ಒಂದು ಅಥವಾ ಪ್ಲಸ್ ಒಂದು ಆಗಬಹುದು. ಅನಂತ ದಿನಗಳ ನಂತರ ದೀಪ ಹೊತ್ತಿರುವುದೇ ಅಥವಾ ಆರಿರುವುದೇ? ಇದರ ಪ್ರಶ್ನೆಗೆ ಈ ಪ್ರಶ್ನೆಗೆ ಉತ್ತರ ಸುಲಭವಲ್ಲ. ಏಕೆಂದರೆ ಹೊತ್ತಿದೆ ಎಂದರೆ ಅನಂತ ಧನವೆಂತಲೂ, ಆರಿದೆ ಎಂದರೆ ಋಣವೆಂತಲೂ ನಿರ್ಧಾರವಾಗುತ್ತದೆ. ಧನ ಋಣ ಇವೆರಡು ಅನಂತದ ಲಕ್ಷಣಗಳು ಅಲ್ಲ. ಅನಂತದ ಬಗೆಗೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಬಹು ಎಚ್ಚರದಿಂದ ಇರಬೇಕು. ಏಕೆಂದರೆ ಅನಂತದಲ್ಲಿನ ಹೊರನೋಟಕ್ಕೆ ತೋರುವ ಅಸಂಗತತೆ ಸುಸಂಬದ್ಧತೆಗಳನ್ನು ವಿವೇಚನೆಗೆ ಒಳಪಡಿಸಲು ಅನಂತದ ಬಗೆಗೆ ನಾವು ಮಾಡುವ ಚಿಂತನೆಗಳಲ್ಲಿಯೇ ಸ್ಪಷ್ಟತೆ ಇರಬೇಕು. ಈ ಎರಡು ಹೇಳಿಕೆಗಳನ್ನು ನಿಚ್ಚಳಗೊಳಿಸಲು ಒಂದು ಎತ್ತುಗೆಯನ್ನು ನಾವು ತೆಗೆದುಕೊಳ್ಳೋಣ.
ರಾತ್ರಿ ಆಗಸದತ್ತ ದೃಷ್ಟಿ ಹರಿಸಿದಾಗ ಚದುರಿದ ತಾರೆಗಳ ಮೇಳಗಳು ಕಾಣಿಸುತ್ತವೆ. ಯಾವುದೇ ಒಬ್ಬ ನೋಡುಗನ ಬರಿಗಣ್ಣಿಗೆ ಕಾಣುವ ತಾರೆಗಳ ಸಂಖ್ಯೆಗೂ ಒಂದು ಮಿತಿ ಇದೆ. ಅವನು ನೋಡಬಹುದಾದ ವಿಶ್ವಕ್ಕೂ ಪರಿಮಿತಿ ಇದೆ. ಆದ್ದರಿಂದ ಈ ವಿಶ್ವವನ್ನು ಸಾಂತವೆಂದು ಭಾವಿಸಬಹುದೇ? ಪ್ರತಿಯೊಬ್ಬ ನೋಡುಗನಿಗೂ ಸಾಂತವೆಂದು ತೋರುತ್ತಿರುವುದರಿಂದ ವಿಶ್ವ ಸಾಂತ ಎಂದು ಸಾರಲು ಬುದ್ಧಿ ಹಾತೊರೆಯುತ್ತದೆ. ಆದರೆ ಎಚ್ಚರಿಕೆಯಿಂದ ವಿಚಾರಿಸಿದಾಗ ಈ ದೃಷ್ಟಿ ತಪ್ಪೆಂದು ಸ್ಪಷ್ಟವಾಗುತ್ತದೆ. ಇದಕ್ಕಾಗಿ ಸಂಖ್ಯಾ ಸರಣಿಯ ಹೋಲಿಕೆಯನ್ನು ನಾವು ಕೊಡಬಹುದು. ಪ್ರತಿ ಸಂಖ್ಯೆಯೂ ಸಾಂತವಾಗಿರುವುದರಿಂದ ಈ ಸಂಖ್ಯೆಗಳ ಗಣವು ಸಾಂತವಾಗಿರುತ್ತದೆ ಎನ್ನುವುದು ತಪ್ಪು. ಇದನ್ನು ಬೇರೆ ರೀತಿಯಲ್ಲಿಯೂ ನೋಡಬಹುದು. ಅನಂತ ವಿಭಿನ್ನ ಬಗೆಯ ನೋಡುಗರು ಇರುವರೆಂದು ಕಲ್ಪಿಸಿಕೊಳ್ಳಬಹುದು. ಆಗ ಈ ಎಲ್ಲ ವೀಕ್ಷಕರ ಸಾಂತ ವೀಕ್ಷಣೆಯ ಸಾಂತಗ್ರಹಿಗಳು ಅನಂತವಾಗಿರುತ್ತವೆ. ಅನಂತದ ಭಾವನೆ ಯಾವಾಗಲೂ ಸಾಂತದಿಂದಲೇ ಪ್ರಾರಂಭವಾಗುತ್ತದೆ. ಏಕೆಂದರೆ ಸಾಂತವನ್ನು ದಾಟಿಯೇ ನಾವು ಅನಂತವನ್ನು ಕಾಣಬೇಕು, ಅನಂತದತ್ತ ಸಾಗಬೇಕು. ಸಾಂತ ಅನಂತದ ಪ್ರತ್ಯೇಕೀಕರಣ ಸಹಜ ಹಾಗೂ ಸುಲಭವೆನಿಸುತ್ತದೆ. ಆದರೆ ಅದು ತಾರ್ಕಿಕವಾಗಿ ಅಷ್ಟು ಸರಳವಾದುದಲ್ಲ. ನಮಗೆ ಗೊತ್ತಿರುವ ಸಂಖ್ಯೆಗಳು ಎಲ್ಲವೂ ಸಾಂತ ಸಂಖ್ಯೆಗಳೆಂದು ನಾವು ಬಲ್ಲೆವು. ಆದ್ದರಿಂದ ಯಾವುದೇ ಒಂದು ಸಂಖ್ಯೆ ಸಾಂತವೇ ಎಂದು ಸಾಧಿಸುವುದಕ್ಕೆ ನಾವೀಗ ಪ್ರಯತ್ನ ಮಾಡೋಣ. ಏಳು ಈ ಸಂಖ್ಯೆ ಸಾಂತವೆನ್ನುವ ಸಿದ್ಧಾಂತವನ್ನು ನಾವು ಮೊದಲಿಗೆ ಒಪ್ಪೋಣ. ಏಳು ಇದು ಮೂರು ಹಾಗೂ ನಾಲ್ಕರ ಮೊತ್ತ. ಮೂರು ಹಾಗೂ ನಾಲ್ಕು ಸಾಂತ ಸಂಖ್ಯೆಗಳು ಎಂದು ಹೇಳಲಾಗುವುದಿಲ್ಲ. ಏಕೆಂದರೆ ಇದು ಏಳು ಎನ್ನುವುದು ಒಂದು ಎನ್ನುವ ಸಾಂತ ಸಂಖ್ಯೆಯನ್ನು ನಿರ್ದಿಷ್ಟ ಸಲ ಹಾಕಿದಾಗ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಹೀಗೆ ಏಳು ಸಲ ಹಾಕಿದಾಗ ದೊರೆಯುವ ಮೊತ್ತ ಎಂದಂತೆ. ಈ ಸಾಧನೆಯಲ್ಲಿ ಒಂದು ವಿಶಿಷ್ಟವಾದ ತೊಡಕಿದೆ. ಒಂದು ಸಾಂತ ಸಂಖ್ಯೆಯನ್ನು ನಿರ್ದಿಷ್ಟ ಸಲ ಹಾಕಿದಾಗ ದೊರೆತ ಮೊತ್ತ ಎಂದಾಗ ಯಾವ ಸಾಧನೆಯೂ ಇಲ್ಲದೆ ನಾವು ಒಂದನ್ನು ಸಾಂತ ಸಂಖ್ಯೆ ಎಂದು ಪರಿಗಣಿಸಿದ್ದೇವೆ. ಒಂದಕ್ಕೆ ಆ ಅನುಕೂಲ ಇರಬಹುದಾದರೆ ಏಳಕ್ಕೂ ಇರಬಾರದೇಕೆ? ನಾವು ಒಂದು ಸಾಂತ ನಾವು ಒಂದು ಸಾಂತ ಎಂದು ಸಾಧಿಸದ ಹೊರತು ಏಳು ಸಾಂತವೆಂದು ಸಾಧಿಸಲಾರೆವು. ಹೀಗೆ ಯಾವುದೇ ಸಂಖ್ಯೆಯನ್ನು ಒಂದರ ಹೆಜ್ಜೆಗಳಲ್ಲಿ ಹೇಳುತ್ತಾ ಹೋಗಬಹುದು. ಆಗ ತಾರ್ಕಿಕವಾಗಿ ಅನಂತ ಹೆಜ್ಜೆಗಳನ್ನು ಒಂದರ ನಂತರ ಒಂದರಂತೆ ಯಾವ ಅಡೆತಡೆಗಳೂ ಇಲ್ಲದೆ ಇಡಬಹುದು. ಆದ್ದರಿಂದ ಯಾವುದೇ ಸಂಖ್ಯೆಯನ್ನು ಸಾಂತವೆಂದು ಸಾಧಿಸುವುದು ಕಷ್ಟ. ಅದರಂತೆ ಅನಂತ ಯಾವುದೆಂದು ಘೋಷಿಸುವುದು ಅಸಾಧ್ಯ. ಏಕೆಂದರೆ ಸಾಂತ ಹೆಜ್ಜೆಗಳನ್ನು ಅನಂತ ಸಲ ಹಾಕಿದ್ದಕ್ಕೂ ಪುರಾವೆ ಇರಲಾರದು. ಅನಂತವನ್ನು ಸಾಂಪ್ರದಾಯಿಕ ರೀತಿಯಲ್ಲಿ ಖಚಿತವಾಗಿ ವಿಚಾರಿಸಲು ಆಗುವುದಿಲ್ಲ. ಅನಂತವನ್ನು ವ್ಯಾಖ್ಯೆಗೊಳಿಸುವುದು ಅಸಾಧ್ಯವೆಂದು ಹಲವು ಚಿಂತಕರ ಅಂತಿಮ ಅಭಿಪ್ರಾಯ.
ವ್ಯಾಖ್ಯೆಗೆ ಒಳಪಟ್ಟದ್ದು ಸೀಮಿತ ಆಗಿರುವುದರಿಂದ ಅದು ಅನಂತವನ್ನು ಅಭಿವ್ಯಕ್ತಗೊಳಿಸಲಾಗದು. ಇದಕ್ಕೆ ಸಮಾಂತರದಲ್ಲಿ ಇನ್ನೊಂದು ಚಿಂತನೆಯ ಎಳೆಯೂ ಇದೆ. ಇದು ಅನಂತವನ್ನು ಏಕೆ ತಿಳಿಸಲಾಗುವುದಿಲ್ಲ ಎಂದು ತಿಳಿಸುವ ಮಾರ್ಗ. ಈ ಮಾರ್ಗವೂ ಕೂಡ ಭಿನ್ನ ಅಭಿಪ್ರಾಯಗಳಿಂದ ಮುಕ್ತವಾದುದಲ್ಲ. ಅನಂತದ ಬಗ್ಗೆ ಎರಡು ಚಿಂತನೆಯ ಶಾಖೆ ಶಾಖೆಗಳಿವೆ. ಅನಂತವನ್ನು ಕುರಿತಾದ ಚರ್ಚೆ ಈ ಎರಡು ಶಾಖೆಗಳ ಮಧ್ಯೆ ತಾಕಲಾಡುತ್ತದೆ. ಮೊದಲನೆಯ ಶಾಖೆ ಅನಂತವನ್ನು ಎಣೆಯಿಲ್ಲದ ತತ್ವವಾಗಿ ಮಂಡಿಸಿದರೆ, ಎರಡನೆಯ ಶಾಖೆ ಪರಿಪೂರ್ಣತೆ, ಸಮಗ್ರತೆ, ಐಕ್ಯತೆ, ವಿಶ್ವಾತ್ಮಕತೆ, ನಿರುಪಮ ಸರ್ವ ಸ್ವಾತಂತ್ರ್ಯದ ಬೆಳಕಿನಲ್ಲಿ ಗುರುತಿಸುತ್ತದೆ. ಮೊದಲನೆಯ ಶಾಖೆ ಅನಂತವನ್ನು ವರ್ಣಿಸ ಹೊರಟಾಗ ಅದರ ಮೇರೆ, ಕೊನೆ ಇತ್ಯಾದಿಗಳನ್ನು ಇದಲ್ಲ, ಇದಕ್ಕಿಂತಲೂ ಹೆಚ್ಚಿನದು ಎಂದು ಸಾರುತ್ತಾ ಒಂದು ಬಗೆಯ ನೇತ್ಯಾತ್ಮಕ ಅಲ್ಲ ಎಲ್ಲ ಎನ್ನುವ ಮಾರ್ಗವನ್ನು ಹಿಡಿಯುತ್ತದೆ. ಇದು ಒಂದು ಬಗೆಯ ಅಂತರ್ಗತ ವೈಶಾಲ್ಯತೆಯದು. ಎರಡನೆಯ ಶಾಖೆಯದು ಹೆಚ್ಚು ಸಕಾರಾತ್ಮಕ ಚಿಂತನೆ. ಎರಡು ಶಾಖೆಗಳ ಮಧ್ಯೆ ನಿಜವಾಗಿಯೂ ಯಾವುದೇ ಸೌಹಾರ್ದತೆ ಇರದೆ ಒಂದು ಬಗೆಯಲ್ಲಿ ಸಂಘರ್ಷವೇ ನೆಲೆಯೂರಿದೆ ಎನ್ನಬಹುದು. ಮೊದಲನೆಯ ಶಾಖೆ ಅರಿಪ್ ಅಪರಿಪೂರ್ಣವಾಗಿರುವುದರಿಂದ ಅನಂತವನ್ನು ಕಾಣಲು ಹೊರಟರೆ, ಎರಡನೆಯ ಶಾಖೆ ಪರಿಪೂರ್ಣಗೊಂಡಿರುವುದರತ್ತ ಹೊರಳುತ್ತದೆ. ಇದೇ ಬಗೆಯ ಎರಡು ವಿಭಿನ್ನ ಚಿಂತನೆಗಳು ಭಾರತೀಯ ತತ್ವಶಾಸ್ತ್ರದಲ್ಲಿ ವಿಶ್ವಾತ್ಮಕ ಹಾಗೂ ವಿಶ್ವಾತೀತ ಪ್ರಪಂಚಗಳ ಹಿನ್ನೆಲೆಯಲ್ಲಿ ರೂಪುಗೊಂಡಿರುವುದನ್ನು ನಾವು ಮುಂದೆ ನೋಡೋಣ.